ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಈಗ ರಾತ್ರಿ 3 ಗಂಟೆಕನ ಎದ್ದೀವಿ. 3 ಗಂಟೆನಾಗ ಎದ್ದ ಸ್ನಾನ ಮಾಡ್ಕೊಂಡು ದೀಡ್ ನಮಸ್ಕಾರ ಹಾಕಕ್ಕೆ ಹೊಂಟೀವಿ. ನಮ್ಮ ಸಿಸ್ಟರ ದೀಡ್ ನಮಸ್ಕಾರ ಹಾಕ್ತನಂದ್ಲು. ಆಕಿ ಜೋಡಿನೂ ಆತು ಎಲ್ಲ ಆತು ಅಂತ ಹೇಳಿ ನಾನು ಹೊಂಟಿದ್ನಿ. ಹಂಗೆ ಬಾಜು ಮನೆ ಹುಡುಗಿನೂ ಒಂದು ಬರ್ತನಂದ್ಲು, ಆಕಿನೂ ಕರ್ಕೊಂಡು ಹೊಂಟಿದ್ವಿ. ಇಲ್ಲೇ ಈಗ ಹನುಮಪ್ಪನ ಗುಡಿ ತೋರಿಸ್ತೀನಿ ನಿಮ್ಗೆ. ಇದು ಕಂಕನವಾಡಿಯ ಹನುಮಪ್ಪನ ಗುಡಿ ಇದು. ನೀವು ದರ್ಶನ ಮಾಡ್ಕೋರಿ. ನೋಡ್ರಿ ಎಷ್ಟು ರಾವದಾನ ಹನುಮಪ್ಪ. ಇಲ್ಲಿಂದನ ಈ ಗುಡಿ ಹಿಂದನ ಹೊಳಿ ಐತಿ, ಹೊಳಿಯಿಂದ ನಾವು ಹೋಗೋದು. ವರ್ಷ ಎಲ್ಲ ನಾವು ಇರ್ತಿತ್ತು, ಈ ಸಲ ನಾವಿಲ್ಲ, ಬ್ರಿಡ್ಜ್ ಮಾಡ್ಯಾರು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತೆ ಅನ್ಕೊಂಡಿನಿ. ಬ್ರಿಡ್ಜ್ ಮಾಡಿದ್ದು ನ್ಯೂಸ್ ಒಳಗೆಲ್ಲ ಬಂದಿತ್ತು. ಇದು ಆಮೇಲೆ ಹೇಳ್ತೀನಿ ನಿಮ್ಗೆ ಮತ್ತೆ ಬ್ರಿಡ್ಜ್ ಬಗ್ಗೆ. 3 ಗಂಟೆಕನ ಹೋಗಿ, ರಾತ್ರಿ 12 ಗಂಟೆಯಿಂದನ ಸ್ಟಾರ್ಟ್ ಇರ್ತೈತಿ ಎಲ್ಲರೂ ದೀಡ್ ನಮಸ್ಕಾರ ಹಾಕೋದು. ನಾವು ಅಷ್ಟು ಜಲ್ದಿ ಬೇಡ ಅಂಥೇಳಿ 3 ಗಂಟೆಗೆ ಹೋಗಿದ್ವಿ. ಇಲ್ಲಿ ಹೊಳಿ ಹತ್ರನ ಬಂದೀವಿ ನಾವು. ಇದ ಬ್ರಿಡ್ಜ, ಇದಕ್ಕೆ 40 ಲಕ್ಷ ರೂಪಾಯಿನ ಖರ್ಚು ಮಾಡ್ಯಾರ ಅಂತ ಹೇಳಿ ಅಂದಾರ. ನನಗೂ ಅಷ್ಟು ಮಾಹಿತಿ ಗೊತ್ತಿಲ್ಲ, ನಾನು ನ್ಯೂಸ್ ಒಳಗನ ನೋಡಿದ್ದು. ರೈತರು ಈ ಕಬ್ಬೆಲ್ಲ ಸಾಗಿಸ್ಬೇಕಾದ್ರೆ ನಾವು ಒಳಗೆ ಭಾಳ ಕಷ್ಟಪಡ್ತಿದ್ರು. ಅದೆಲ್ಲ ಕಷ್ಟಕ್ಕೆ ಒಂದು ತೆರೆ ಬಿದ್ದೈತಿ. ಈ ಥರ ಬ್ರಿಡ್ಜ್ ಮಾಡ್ಕೊಂಡಾರ, ಬ್ಯಾರಲ್ ಬ್ರಿಡ್ಜ್ ಮಾಡ್ಯಾರ. ಇದೊಂದು ಮಾಡಿದ್ದ ಹೆಮ್ಮೆ ವಿಷಯನ. ಈ ಥರ ಎಲ್ಲ ಹೊನ್ನಾವರದಾಗೇನೋ ಐತಂತ ಕೇಳಿದ್ದು ನಾನು, ಇಲ್ಲಿನೂ ಮಾಡ್ಯಾರ. ಈ ಥರ ಮಾಡ್ಕೊಂಡು ಅನುಕೂಲ ಮಾಡ್ಕೊಂಡಾರ. ಅವಾಗೆಲ್ಲ ಟೈಮ್ ಸರಿ ಹೋಗ್ಬೇಕಾಕಿತ್ತು, ಇವಾಗ ಯಾವಾಗ ಬೇಕಾದರೂ ಹೋಗ್ಬೋದು. ಅವು ನಾವು ಟೈಮ್ ಸರಿ ಇರ್ತಿದ್ದು, ಬಸ್ ಹೆಂಗೆ ಟೈಮ್ ಸರಿ ಇರ್ತಾವಲ್ಲ ಒಂದು ತಾಸಿಗೊಂದು, ಹಂಗೆ ನಾವು ಇರ್ತಿದ್ದು. ಇತ್ತೀಚೆಗೆ ಒಂದು 2 ವರ್ಷದಿಂದ ಬೋಟ್ನು ಮಾಡಿದ್ರು. ಇದು ಕಬ್ಬೆಲ್ಲ ಸಾಗ್ಸಾಕ ಆಚೆ ಕಡೆಯಿಂದ ಈಚೆ ಕಡೆ ಕಬ್ಬು ಸಾಗ್ಸಾಕ ಬೋಟ್ ಮಾಡಿದ್ರು. ಇದು ನಡ್ಗಡ್ಡೆ, ನಡ್ಗಡ್ಡೆ ಒಳಗನ ಎಲ್ಲ ಹೊಲ ಮಾಡ್ಕೊಂಡ, ಅವಾಗೆಲ್ಲ ಹಾಳು ಬಿದ್ದಿದ್ದು ಹೊಲ ಎಲ್ಲ ಮಾಡ್ಕೊಂಡಲ್ಲೇ ಭೂಮಿ ಮಾಡ್ಕೊಂಡ ಪೈಪ್ಲೈನ್ ಎಲ್ಲ ಮಾಡಿ ಹೊಲ ಮಾಡ್ಕೊಂಡು ಈಗ ಬೆಳ್ಯಾಕತ್ತಾರ ಅಲ್ಲೆಲ್ಲಾನು. ಭಾಳ ಚಲೋ ಆಗೈತಿ ಇಲ್ಲಿ ಮಂದಿಗೆಲ್ಲ. ಇದನ್ನ ಮಾಡಿದ್ರಿಂದ ಇನ್ನೂ ಚಲೋ ಆಗೈತಿ. ಅವಾಗೆಲ್ಲ ಕಬ್ಬು ಬೆಳೆದ್ರೆ ಅರ್ಧ ಖರ್ಚೆಲ್ಲ ಇದಕ್ಕನ ಈ ಈಚೆ ಕಡೆಯಿಂದ ನೀರೊಳಗೆ ಸಾಗ್ಸಾಕನ ಖರ್ಚೆಲ್ಲ ಆಗಿ ಹೋಗಿತ್ತು ಅವ್ರದ್ದು. ಈಗ ಹಾಗಿಲ್ಲ. ಈಗ ಇದನ್ನು ಮಾಡ್ಯಾರಲ್ಲ, ಇವ ಯಾವಾಗ ಬೇಕಾದರೂ ಟ್ಯಾಕ್ಟ್ರು ಓಡಾಡ್ತಾವಿಲ್ಲೇ, ಸಣ್ಣ ಸಣ್ಣ ಗಾಡಿಗಳೆಲ್ಲನೂ ಓಡಾಡ್ತಾವಿಲ್ಲೇ, ಬೈಕ್ ಅಂತೂ ಓಡಾಡ್ತಾವು. ಇಲ್ಲಿನೂ ನಾವು ಫಸ್ಟ್ ಟೈಮ್ ಹೊಂಟಿಲ್ಲ, ಇದ್ರಾಗ ಒಂಥರ ಭಯ ಆಗಿತ್ತು. ನಮ್ಮ ನಾವುಗಳೆಲ್ಲ ರೆಸ್ಟ್ ತೊಗೊಳಕ್ತಾವೆ ಬೋಟ್ಗಳೆಲ್ಲ. ಇದೊಂದು ಮಿಸ್ ಮಾಡ್ಕೊಂಡು ಈ ಸಲ ನಾನು. ಆದರೂ ನಂಗೆ ಆ ನಾವ್ ಒಳಗೆ ಹೋಗೋದನ್ನ ಚಂದ ಇತ್ತು, ಮಜಾ ಇತ್ತು. ಈ ಸಲ ಏನೋ ರೋಡ್ನಾಗ ನಡ್ಕೊಂಡು ಹೋದಂಗಾತು ಒಂಥರ, ಅದು ಏನೋ ಹೇಳೋಕ್ಕಾಗಂಗಿಲ್ಲ.
ಇಲ್ಲೇ ಬಂದ ಈಚೆ ಕಡೆ ಸೈಡ್ ಬಂದ ಹೊಳಿ ಒಳಗೆ ಮುನಿಗೆದ್ದ ಮೊದಲು ಗಂಗೆ ಪೂಜೆ ಮಾಡ್ತಾರೆ. ಇಲ್ಲೇ ಉಡಿ ತುಂಬ್ತಾರೆ. ಉಡಿ ತುಂಬ್ಕೊಂಡನ ಇಲ್ಲಿಂದನೇ ದೀಡ್ ನಮಸ್ಕಾರ ಹಾಕೊಂಡು ಹೋಗೋದು. ಇಲ್ಲಿಂದ ಒಂದು ಮನೆಯಿಂದ ಒಂದು 2 ಕಿಲೋಮೀಟ್ರ್ ಏನೋ ಆಕೈತೆ ಅನಿಸ್ತೈತೆ ನನಗೆ. ಇಲ್ಲೆಲ್ಲ ಉಡಿ ತುಂಬ್ಕೊಂಡು ಹೋಗೋದು. ದಯವಿಟ್ಟು ಈ ವಿಡಿಯೋ ನೋಡಾಕತ್ತಿದ್ದವ್ರಿಗೆ ಒಂದು ಮಾಹಿತಿ ಹೇಳ್ಬೇಕು ಅನ್ಕೊಂಡಿನಿ. ಈ ಥರ ಎಲ್ಲ ಪ್ಲಾಸ್ಟಿಕ್ ಕವರ್ ಅಲ್ಲೇ ಬಿಟ್ಟಿರಲ್ಲ ನೀವು, ಇದರಿಂದ ನಮ್ಮ ಪರಿಸರ ಮಾಲಿನ್ಯ ಆಗೋದು, ಇದರಿಂದನ ಜಲಚರ ಪ್ರಾಣಿಗಳಿಗೂ ಭಾಳ ತೊಂದರೆ ಆಕೈತಿ. ದಯವಿಟ್ಟು ಈ ಥರ ಕವರ್ ಯಾರು ಬಿಸಾಕಬೇಡ್ರಿ. ದಯವಿಟ್ಟು ಆದಷ್ಟು ನೀವು ಹೆಂಗೂ ಕ್ಯಾರಿ ಬ್ಯಾಗ್ ತಂದಿರ್ತಿರಲ್ಲ ಮನೆಯಿಂದ, ಅದ್ರೊಳಗನ ಅದನ್ನು ಇಟ್ಕೊಂಡು ಹೋಗಿ ನೀವು ಮನೆಯೊಳಗೆ ಬೇರೆ ಕಡೆ ಚಲೋ ವ್ಯವಸ್ಥೆ ಮಾಡ್ಕೋರಿ. ಪ್ರಾಣಿ ಪಕ್ಷಿಗಳ ಬಾಯಿಗೆ ಸಿಗೋಂಗೆ ಇಡಾಕೆ ಹೋಗಬೇಡ್ರಿ. ಅದರಿಂದ ಪ್ರಾಣಿಗಳು ಭಾಳ ಸಾಯಕತ್ತಾವ. ನೀರಿನೊಳಗಿನ ಮೀನುಗಳನ್ನು ಅದರಿಂದನ ನಾಶ ಆಗಾಕತ್ತಾವು. ಕಾಡೊಳಗಿನ ಪ್ರಾಣಿಗಳು ಅಥವಾ ಇಲ್ಲಿ ಈ ಬೀದಿ ನಾಯಿಗಳೆಲ್ಲ ಅದರಿಂದನ ಜಾಸ್ತಿ ಸಾಯಕತ್ತಾವ. ಈ ಥರ ಇಲ್ಲಿಂದನ ದೀಡ್ ನಮಸ್ಕಾರ ಹಾಕೋತ ಹೋಗೋದು. ಈ ಥರ ಲೈಟಿಂಗ್ ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ತಿಂಗಳಾನ್ಗಟ್ಲೆ ಲೈಟಿಂಗ್ ಜೋಡಿಸಿರ್ತಾರೆ ಇಲ್ಲೇ. ಇದು ನೋಡಾಕರ ಒಂದು ಸಂಭ್ರಮ. ನಿಮ್ಗೆ ಇದಕ್ಕಿಂತ ಹಿಂದೆ ಲೈಟ್ ಕಾಣ್ತಾವಲ್ಲ ಅಲ್ಲಿವರೆಗೂ ನಾವು ಹೋಗಬೇಕು, ಇಲ್ಲಿಂದನ ಅಲ್ಲಿವರೆಗೂ ನಾವು ಹೋಗಬೇಕು. ಇವಾಗ ನಾನು ಅಲ್ಲೆಲ್ಲ ವೀಡಿಯೋ ಮಾಡೋಕೆ ಹೋಗಿಲ್ಲ ಪೂರ್ತಿ. ಸ್ಟಾರ್ಟಿಂಗ್ ಸ್ವಲ್ಪ ತೊಗೊಂಡಿನಿ. ಆಮೇಲೆ ಇಲ್ಲೇ ಗುಡಿ ಹತ್ರನ ಬಂದೀವಿ ನಾವೀಗ. ಗುಹೇಶ್ವರ ಮುತ್ಯಾರ ಗುಡಿ ಹತ್ರನ ಬಂದೀವಿ. ಇಲ್ಲೇನ ತೊಗೊಳಕತ್ತೀನಿ ನಾ ಈಗ. ಈಗಾಗಲೇ ಎಲ್ಲ ನೋಡ್ರಿ, ಈಗ ಇವರೆಲ್ಲ ಪಾನಿಪುರಿ ಅವರು, ಗೋಬಿ ಮಂಚೂರಿ, ಆಮೇಲೆ ಪಳಾರದವರು ಎಲ್ಲಾನು ಹಾಕೊಂಡಾರ. ಈಗ ಅಂಗಡಿ ಇಲ್ಲೇ ಆಲ್ರೆಡಿ ಟೆಂಟ್ ಹಾಕೊಂಡಾರ ನೋಡ್ರಿ. ಎಷ್ಟು ಸೈಲೆಂಟ್ ಐತಿ ಈಗ. 4 ಗಂಟೆ ಆಗಿತ್ತು ನಾವು ಅಲ್ಲಿಗೆ ಗುಡಿಗೆ ಬರ್ಬೇಕಾರ. ಸೈಲೆಂಟ್ ಎಷ್ಟೈತೆ ನೋಡ್ರಿ. ಇಲ್ಲೆಲ್ಲ ಬಂದು ಇದನ್ನ ಹಾಕಿ ದೇವ್ರ ಗುಡಿ ಎಲ್ಲ ಸುತ್ತಾಕಿ ಸ್ನಾನ ಮುಗಿಸ್ಕೊಂಡು ವಾಪಸ್ ಮತ್ತು ಗಂಜಿ ಬಟ್ಟೆ ಹಾಕ್ಕೊಂಡು ದೇವ್ರಿಗೆ ಹೋಗೋದು. ನೋಡ್ರಿ ಎಷ್ಟು ಶೃಂಗಾರ ಮಾಡ್ಯಾರ ಗುಹೇಶ್ವರ ಮುತ್ಯಾರ ಗುಡಿ. ಎರಡು ಕಣ್ಣು ಸಾಲಂಗಿಲ್ಲ ನೋಡಾಕಿಲ್ಲೇ. ಆ ಉತ್ಸವ ಅಂತೂ ನಡಿತೈತಿ, ಅದನ್ನ ನೋಡಾಕಂತೂ ಎರಡು ಕಣ್ಣು ಸಾಲಂಗಿಲ್ಲ. ನನಗೆ ಮಧ್ಯಾಹ್ನ ಬರಾಕೂ ಆಗಲಿಲ್ಲ, ಗದ್ದಲದವ್ರು ರೆಕಾರ್ಡು ಮಾಡೋಕೆ ಆಗಲಿಲ್ಲ ನನಗೆ. ಯಾಕಂದ್ರೆ ಮನೆಯಿಂದ 2 ಕಿಲೋಮೀಟ್ರ್ ದೂರ ಇರೋದ್ರಿಂದ ಬೆಳಗ್ಗೆ 2 ಸತಿ ಬಂದು ಹೋಗಿದ್ದು ನಾನು. ಒಮ್ಮೆ ನಮ್ಮ ಸಿಸ್ಟರ್ ಜೋಡಿ ಬಂದೀನಿ, ಒಮ್ಮೆ ನಮ್ಮ ಅಜ್ಜಿನ ಕರ್ಕೊಂಬಂದಿದ್ನಿ ಗುಡಿಗೆ. ಹಿಂಗಾಗಿ ನಂಗೆ ಸುಸ್ತಾಗಿ ಮಧ್ಯಾಹ್ನ ಬರೋಕ್ಕಾಗಲಿಲ್ಲ. ಆಮೇಲೆ ಸಾಯಂಕಾಲ ಬಂದೀವಿ, ಮತ್ತೆ ರೆಸ್ಟ್ ಮಾಡಿ. ನೋಡ್ರಿ ಈಗ 4 ಗಂಟೆಕನ ಜನ ಜನ ಜಾತ್ರೆ ಆಗೈತಿ ಇಲ್ಲೆಲ್ಲ.
ಇವಾಗ ಗುಡಿ ನೋಡಿ ಒಂದ್ಸಲ ನಿಮಗೆ ತೋರ್ಸಿನಿ. ಈಗ ಮುತ್ಯಾರನ್ನ ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ಗರ್ಭಗುಡಿ ತೋರ್ಸೋಕ್ಕಾಗಲಿಲ್ಲ ನನಗೆ. ಅಲ್ಲಿ ಪೂಜಾ ನಡೀತಿತ್ತು. ಪ್ರಸಾದ ನಿಲಯ ಇದು ನೋಡ್ರಿ, ಇಷ್ಟು ದೊಡ್ಡದೈತಿ ಪ್ರಸಾದ ನಿಲಯ. ಪ್ರಸಾದಕ್ಕಾಗೇನೆ ಇಷ್ಟು ದೊಡ್ಡ ಜಾಗನ ಮಾಡಿರ್ತಾರೆ ಇಲ್ಲಿ. ಈ ಥರ ಎಲ್ಲ ಇಲ್ಲಿ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ರೌಂಡ್ ಕಟ್ಟೆ ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲೇನ ಸ್ನಾನಕ್ಕೆ ಹೋಗಿ ರೆಡಿಯಾಗಿ ಬರೋದು. ಈ ದಿನ ನಮಸ್ಕಾರ ಹಾಕಿದವ್ರಿಗೆಲ್ಲಾನು ಟೀ ವ್ಯವಸ್ಥೆ ಇಟ್ಟಿದ್ರಲ್ಲೇ, ಟೀ ಬಿಸ್ಕೆಟ. 5:30 ತನಕ ನಾವು ಅಲ್ಲೇ ಕೂತ್ಕೊಂಡಿವಿ ಭಜನಾ ಕೇಳ್ಕೋತನ. 5:30ಗೆನ ಪಂಚಾಮೃತ ಅಭಿಷೇಕ ಇತ್ತು, ಬುತ್ತಿ ಪೂಜೆ ಇತ್ತು ಗುಹೇಶ್ವರ ಮುತ್ಯಾರದು. ಇಲ್ಲೆಲ್ಲ ಅಡುಗೆ ಸ್ಟಾರ್ಟ್ ಆಗಿತ್ತು ನಸಕ್ನ್ಯಾಗ ಬೆಳಗ್ಗೆನ. ಇಲ್ಲೆಲ್ಲ ಟೀ ಮಾಡೋದು, ಆಮೇಲೆ ನಾಷ್ಟ ಮಾಡೋದು, ಆಮೇಲೆ ಕಾಯಿಪಲ್ಯ ಎಲ್ಲ ಹೆಚ್ಚೋದು ಎಲ್ಲನೂ ಸ್ಟಾರ್ಟ್ ಆಗಿತ್ತು ರಾತ್ರಿನ. ಇಷ್ಟ ರೆಕಾರ್ಡ್ ಮಾಡಿದ್ನಿ ಇದನ್ನು. ಇನ್ನೂ ಅಡುಗೆ ಚಾಲು ಇರಲಿಲ್ಲ, ಎಲ್ಲ ಪ್ರಿಪ್ರೇಷನ್ ನಡೆದಿತ್ತು.
ನಾವು 5:30 ಗಂಟೆ ತನಕ ಕೂತ್ಕೊಳ್ಬೇಕು, ಯಾಕಂದ್ರೆ 5:30ಗನ ಪೂಜೆ ಸ್ಟಾರ್ಟ್ ಆಗೋದು. ಅವಾಗಿನ ಪೂಜೆನ ಶಾಂತವಾಗಿ ನಡಿತೈತಿ. ಅವಾಗನ ಮಂಗಳಾರತಿ ಎಲ್ಲಾನು ಸಿಗ್ತೈತಿ ನಮ್ಗೆ ನೋಡಾಕ. ಇಲ್ಲಿ ಗುಡಿ ಮುಂದೆ ಈ ಥರ ಸ್ವಸ್ತಿಕ ಅದು ಹಾಕಿ ಮೇಣಬತ್ತಿಯಿಂದ ಮಾಡಿದ್ರು ಹುಡುಗರೆಲ್ಲ ಸೇರಿ. ಇವೇನು ದೀಡ್ ನಮಸ್ಕಾರ ಹಾಕಕ್ಕೆಲ್ಲ ಹುಡುಗರು ಬಂದಿದ್ವಲ್ಲ, ಅವರನ್ನ ಎಲ್ಲ ಇದನ್ನು ಶೃಂಗಾರ ಮಾಡಿದ್ರು. ಈ ಥರ ಈಶ್ವರಲಿಂಗ, ಆಮೇಲೆ ಓಮ, ಸ್ವಸ್ತಿಕ ಹಾಕಿದ್ರು. ನಿಜವಾಗ್ಲೂ ನನಗೆ ಏನು ಹೇಳ್ಬೇಕಂದ್ರೆ ಎಷ್ಟು ಖುಷಿ ಆತಂದ್ರೆ, ಇನ್ನೂ ಎಷ್ಟು ಜನ ಅದ ಇದುದಾರಂದ್ರೆ, ಇಷ್ಟೆಲ್ಲ ಕಾಯ್ತಾರಂದ್ರೆ ಇನ್ನು ನನಗೆ ಇನ್ನೂ ಖುಷಿ ಆಕತಿ ಇದನ್ನೆಲ್ಲ ನೋಡಾಕ. ಇವರೆಲ್ಲರೂ ದೀಡ್ ನಮಸ್ಕಾರ ಹಾಕಿ ಪೂಜೆಗೋಸ್ಕರನ ಕಾಯಕತ್ತಾರ ಇಲ್ಲೇ. ಪೂಜೆ ಮುಗಿಸ್ಕೊಂಡು ನಾವು 6 ಗಂಟೆಕನ ಹೋದಿವಿ ಇಲ್ಲಿಂದನ. ಮನೆಗೆ ಹೋಗ್ಬೇಕಾದ್ರೆ 7 ಗಂಟೆನ ಆತು. ನಡ್ಕೋತನ ಬಂದಿದ್ದೀವಲ್ಲ, ಹಂಗಾಗಿ ನಡ್ಕೋತನ ಹೋಗ್ಬೇಕು ವಾಪಸ್ಸು. ಹಂಗಾಗಿ ಒಂದು ಸ್ವಲ್ಪ ಲೇಟನ ಆತು ಮನೆಗೆ ಹೋಗ್ಬೇಕಾದ್ರನ. ಇಲ್ಲೇ ಪಾದಗಟ್ಟಿ ಈ ಥರ ಶೃಂಗಾರ ಮಾಡಿದ್ರು ಇದನ್ನು. ಈ ಸದ್ಯನ ಮುತ್ಯಾರ ಪೂಜೆ ಸ್ಟಾರ್ಟ್ ಆಕತಿ, ಮಂಗಳಾರತಿನೂ ಸ್ಟಾರ್ಟ್ ಆಕತಿ, ಪಂಚಾಮೃತ ಅಭಿಷೇಕ ಮಾಡಾಕತ್ತಾರ. ನೀವು ಈಗ ಅದನ್ನು ಗಂಟೆನಾದ ಕೇಳಿಸ್ಕೊರಿ. ಈಗ ಗರ್ಭಗುಡಿ ದರ್ಶನ ಮಾಡಿಸ್ತಾರೆ ನಿಮ್ಗೆ ಗುಹೇಶ್ವರ ಮುತ್ಯಾರದು. ಪೂಜೆ ಆದಿಂದ ಎಲ್ಲರಿಗೂ ದರ್ಶನ ಸಿಗ್ತೈತಿ. ಈಗ ಇಲ್ಲೇ ಕ್ಯೂ ನಿಂತ್ಕೊಂಡಿವಿ. ಇಲ್ಲೇ ನನ್ನ ಚೈಲ್ಡ್ಹುಡ್ ಫ್ರೆಂಡ್ನು ಸಿಕ್ಕಿದ್ರು, ಸಬ್ಸ್ಕ್ರೈಬರ್ನು ಸಿಕ್ಕಿದ್ರು. ಖುಷಿ ಆಯ್ತು ನಂಗೆ ಭಾಳ. ಫೋಟೋ ತೆಗೆಸ್ಕೊಂಡ್ರೆ ನನ್ನ ಜೊತೆಯವರು. ಪರಮ ಪೂಜ್ಯ ಶ್ರೀ ಮರುಳಶಂಕರ ದೇವರು ಅಥಣಿ ಅವ್ರು ಇವರು. ಕೆಲವೊಂದು ಸಾಧು ಸಂತರ ಫೋಟೋಸ್ನು ಹಾಕ್ಯಾರ ಇಲ್ಲೇ. ಇವರು ಮುರುಗೇಂದ್ರ ಮಹಾಶಿವಯೋಗಿಗಳು ಇವರು. ಇಲ್ಲಿ ಶಿವನ ಫೋಟೋನು ಒಂದು ಐತಿ. ಹಂಗೆ ಶ್ರೀ ಸದ್ಗುರು ಶಂಭುಲಿಂಗ ಅಜ್ಜಾರ ಫೋಟೋನು ಐತಿ ಇಲ್ಲಿ ಹುಲ್ಯಾಳದವ್ರದ್ದು. ಈ ಗೋಮಾತೆದು ಹಾಲು ಕರಿಯೋದೊಂದು ಪೇಂಟಿಂಗ್ ನೋಡಿದ್ರಲ್ಲ, ಇದನ್ನ ಸ್ಟೋರಿ ಗುಹೇಶ್ವರ ಮುತ್ಯಾರದು. ಅವ್ರಲ್ಲೇ ಲಿಂಗು ಅದ ಅಲ್ಲಿ ಉದ್ಭವ ಆಗಿತ್ತಲ್ಲ, ಅಲ್ಲೇನ ದಿನ ಬಂದು ಆಕಳ ಹಾಲು ಕರೀತಿತ್ತತ್ತ. ಅಲ್ಲಿಂದನ ಮಕ್ಕಳ ಕೈಯಾಗೆಲ್ಲ ಸಿಕ್ಕ ಅಲ್ಲಿಂದನ ಗುಡಿ ಸಣ್ಣದೊಂದು ಗುಡಿಸಲ ಹಾಕಿದ್ರು. ಆಮೇಲೆ ದೊಡ್ಡ ಗುಡಿ ಮಾಡಿದ್ರು. ಮತ್ತು ಆಮೇಲೆ ಅದನ್ನು ತೆಗ್ದ ಮತ್ತು ಈಗ ಫುಲ್ ದೊಡ್ಡ ಬೃಹದಾಕಾರವಾಗಿ ಬೆಳೆದು ಬಿಟ್ಟಾನೀಗ ಅದ್ನ ಗುಹೇಶ್ವರ ಮುತ್ಯ. ನೋಡ್ರಿ, ನೀವು ಆಶೀರ್ವಾದ ತಗೋರಿ. ಹೆಂಗದಾರ ನೋಡವ್ರು, ಎಷ್ಟು ಸ್ಟ್ರಾಂಗ್ ಆಗಿದಾರ ಅಜ್ಜ. ಭಾಳ ಖುಷಿ ಆಕತ್ ನಂಗೆ ದರ್ಶನ ಮಾಡ್ಕೊಳಕ್ಕೆ. ಒಂಥರ ಮೈ ರೋಮಾಂಚನ ಆಕತಿಲ್ಲೇ. ನಾವೆಲ್ಲ ದರ್ಶನ ಮಾಡ್ಕೊಂಡ ಈ ಥರ ವಾಪಸ್ ಮತ್ತೆ ಟೀ ಕುಡ್ದೀವಿ. ಟೀ ಕುಡ್ದ, ಯೂಶ್ವಲಿ ಡೈಲಿ ಟೀ ಕುಡಿಯಂಗಿಲ್ಲ ನಾನು. ಅವತ್ತು ಎರಡು ಸತಿ ಏನೋ ಟೀ ಕುಡ್ದೀವಿ, ಯಾಕಂದ್ರೆ ರಾತ್ರಿ 3 ಗಂಟೆಕನ ಎದ್ದಿದ್ದೀವಲ್ಲ, ಹಾಗಾಗಿ ಟೀ ಕುಡ್ಕೊಂಡ ವಾಪಸ್ ಇಲ್ಲೇ ಕೆಲವೊಂದು ಇವ್ದವ ಏನ ಸಂತರೆಲ್ಲ ಉಳ್ಕೊಂಡದ್ದು ಜಾಗಗಳದಾವ ಇಲ್ಲೇ.
ವಿಠಲ ರುಕ್ಮಿಣಿ ಮಂದಿರ ಐತಿಲ್ಲೇ. ಸಣ್ಣ ಗುಡಿಸಲು ಒಳಗನ ಒಬ್ಬರು ಸಂತರು ವಾಸವಾಗಿದ್ದಾರೆ ಇಲ್ಲೇ. ಎಷ್ಟು ಸಿಂಪಲ್ ಅದಾರ ಅಂದ್ರೆ ಅವರು. ಎಂತೆಂಥ ಜನ ಇಲ್ಲೇ ಈ ಜಾಗದಾಗ ಅನುಷ್ಠಾನ ಮಾಡಿ ಹೋಗ್ಯಾರಂದ್ರೆ ಅನುಷ್ಠಾನ ಮಾಡಿ ಹೋಗ್ಯಾರು. ನಂಗೆ ಇದೆಲ್ಲ ಸಿಂಪಲ್ ಇರೋ ಸಿಂಪ್ಲಿಸಿಟಿ ಇರೋದನ್ನ ಭಾಳ ಇಷ್ಟ ಆಕತ್ತೆ ನನಗೆ. ಇಲ್ಲೇನ ರುಕ್ಮಿಣಿ ಮತ್ತು ವಿಠೋಬನ್ ಫೋಟೋ ಒಂದು ಇಟ್ಕೊಂಡಾರು. ಇಲ್ಲೆಲ್ಲ ಪೂಜೆ ಸಾಮಾನುಗಳು ಇಲ್ಲಿ ಇಟ್ಕೊಂಡಾರು. ಈ ಸಣ್ಣ ಗುಡಿಸಲೊಳಗನ ಅವರು ಇನ್ನೊಂದು ಒಳಗೆ ರೂಮ್ ಐತಿ, ಅಷ್ಟ್ರೊಳಗನ ಜೀವನ ಮಾಡ್ತಾರ ಅವರು. ಇದನ್ನೆಲ್ಲ ನೋಡಿ ನಂಗೆ ಇನ್ನೂ ಇಂಥವ್ರೆಲ್ಲ ಎಂತೆಂಥವ್ರದಾರಲ್ಲ ಸಾಧನೆಗಾರ ಅನಿಸ್ತೈತೆ ನನಗೆ. ಇವ್ರ ಕಡೆ ಆಶೀರ್ವಾದ ತೊಗೊಂಡು ನಾವೀಗ ಮನೆಗೆ ಹೊಂಟೀವಿ. ಮನೆಗೆ ಹೋಗ್ಬೇಕಾದ್ರೆ 7:30 ಆಗಿತ್ತು. ಇಲ್ಲಿಂದ ಮತ್ತೆ ನಡ್ಕೊಂಡು ಹೋಗಬೇಕು 2 ಕಿಲೋಮೀಟರ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಈ ಆಧ್ಯಾತ್ಮದ ಜಾಗದ ಬಗ್ಗೆ ನಂಗೆ ಹೇಳಕ್ಕೆ ಇನ್ನೂ ಖುಷಿ ಅನಿಸ್ತತಿ. ಇಲ್ಲೇ ನಮ್ಮ ಅಲ್ಲಂ ಪ್ರಭುವಿನ ಫೋಟೋನೂ ಐತಿ ಇಲ್ಲೇ. ಇಲ್ಲೇ ಪೇಂಟಿಂಗ್ ಮಾಡ್ಯಾರ ನೋಡ್ರಿ ಇಲ್ಲಿ ಹಿಂದೆ. ಒಂದು ಸತಿ ರೌಂಡ್ ಗುಡಿ ನೋಡಿಬಿಡ್ರಿ. ಜಾತ್ರೆ ಗದ್ದಲದೊಳಗೆ ಇಷ್ಟು ಶಾಂತವಾಗಿ ತೋರ್ಸಕ್ಕೂ ಆಗಂಗಿಲ್ಲ. ಇಲ್ಲೆಲ್ಲ ನೋಡ್ರಿ, ಕಾಯಿ ಮಾರೋರೆಲ್ಲ ಬೆಳಗ್ಗೆನ ಸ್ಟಾರ್ಟ್ ಮಾಡ್ಕೊಂಡಾರು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ನಾನು. ಸಾಯಂಕಾಲ ಸ್ವಲ್ಪ ನಾವು ಮತ್ತೆ ದೇವ್ರಿಗೆ ಬಂದು ಹೋಗಿವಿ. ಮಧ್ಯಾಹ್ನ ಬರೋಕ್ಕಾಗಲಿಲ್ಲ ನಮಗೆ, ಯಾಕಂದ್ರೆ 2 ಸತಿ ಬಂದು ಹೋಗಿದ್ದೆ ಆಲ್ರೆಡಿ. 9 ಗಂಟೆಗೊಮ್ಮೆ ನಮ್ಮ ಅಜ್ಜಿನ ಕರ್ಕೊಂಬಂದು ಹೋದ್ನಿ. ಯಾಕಂದ್ರೆ ಅವ್ರಿಗೆ ಆಮೇಲೆ ಗಾಡಿ ಇಲ್ಲಿ ಬ್ರಿಡ್ಜ್ ಮೇಲೆ ಗಾಡಿ ಬಿಡಂಗಿಲ್ಲ 12 ಗಂಟೆಗೆ. ಅದ್ರೊಳಗನ ನಮ್ಮ ಅಜ್ಜಿನ ಕರ್ಕೊಂಡು ಮನೆಗೆ ಹೋದ್ನಿ, ಯಾಕಂದ್ರೆ ಅವ್ರಿಗೆ ನಡ್ಯೋಕ್ಕಾಗಂಗಿಲ್ಲ. ಮನೆಗೆ ವಾಪಸ್ ಬರ್ಗುಡ್ದ ನಮ್ಮ ಗುಂಡಕ್ಕ ಎದ್ದಿದ್ಲು, ಟೀ ಕುಡಿಯಾಕತ್ತಿದ್ಲು ಅಕ್ಕಿ ಎದ್ದ. ಆಮೇಲೆ ಮಧ್ಯಾಹ್ನ ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮನ ಸೊಸ್ತ್ಯಾರು ಎಲ್ಲರೂ ಬಂದಿದ್ದರು. ಅವರೆಲ್ಲ ದೇವ್ರಿಗೆ ಹೋಗಿ ವಾಪಸ್ ಹೋದರು. ನಾವು ಸಾಯಂಕಾಲ ದೇವ್ರಿಗೆ ವಾಪಸ್ ಮತ್ತೆ ರೆಡಿ ಆದ್ವಿ. ನಮ್ಮದು ಎರಡನೇ ಸಿಸ್ಟರ 6 ಗಂಟೆಗೆ ಬಂದ್ಲಕ್ ಜಮಖಂಡಿಂದ. ಅವ್ರ ಜೊತೆ ಹೋಗ್ಬೇಕಂತ ನಾವು ಅಲ್ಲೇ ಉಳ್ಕೊಂಡ್ವಿ. ನೆಕ್ಸ್ಟ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Thanks for watching, take care.